ಗಾಯಸ್ ನೋಡಿ, ನಮ್ಮನೇಲಿ ಇವತ್ತು ಏಡಿ ಸಾರು ಮಾಡ್ತಿದ್ದೀವಿ. ಏಡಿ ಕಾಣಿಸ್ತಾ ಇದೆಯಾ? ಅಯ್ಯೋ ಇಲ್ಲಿ ಅಮ್ಮ ಏಡಿ ಹೊರಗಡೆ ಬಂದಿದೆ. ಅಮ್ಮ, ಏನು ಮಾಡ್ತಾ ಇದೀಯಾ ನೀನು?
ನಿಶಾ, ಅದೆಲ್ಲ ನೋಡ್ತಾರೆ, ಬೇಡ ಕಣೆ.
ಯಾಕೆ ನಿಂಗೆ ಅಷ್ಟೊಂದು ನಾಚಿಕೆ ಅಮ್ಮ?
ಸ್ವಲ್ಪ ಜೀರಿಗೆ ಮೆಣಸು ಹಾಕ್ತಿದ್ದೀನಿ.
ಏನು ಮಾಡಕ್ಕೆ ಹೇಳು?
ಖಾರ ಬೇಕಲ್ಲ ಏಡಿ ಸಾರಿಗೆ.
ಓ, ನಾವಿವತ್ತು ಏಡಿ ಸಾರು ಮಾಡ್ತಾ ಇದ್ದೀವಾ? ಓಕೆ. ಈ ಥರ ಮೆಣಸು ಇಲ್ಲಿ ಸಿಗ್ದಿದ್ದವ್ರು ಏನು ಹಾಕ್ಬೋದು?
ಸಿಗ್ದಿದ್ದವರು ಏನ್ ಮಾಡ್ತಾರೋ ಗೊತ್ತಿಲ್ಲ. ಅಲ್ಲಿ ಪೇಟೆ ಕಡೆ ಏಡಿ ಇರಲ್ಲ, ನಮಗೆ ಮಾತ್ರ.
ಆದರೂ ಅಕಸ್ಮಾತ್ ಅವ್ರಿಗೆ ಸಿಕ್ಕಿ ಮಾಡಬೇಕು ಅಂದರೆ? ಓ, ಅದು ಇದು ಎರಡು ಮೆಣಸು ಬೇಕಾ?
ಒಂದೇ ಮೆಣಸು ಹಾಕಿದ್ರೆ ಸಾರು ದಪ್ಪ ಆಗಲ್ಲ.
ಅಕಸ್ಮಾತ್ ಅದಿಲ್ಲ ಅಂದ್ರೆ ಇದೇ ಫುಲ್ ಮೆಣಸು ಹಾಕಿದ್ರೆ ಆಗುತ್ತಾ?
ಜಾಸ್ತಿ ಹಾಕಬೇಕು.
ಮೆಣಸು ನೇಮ್ ಏನು?
ಇದಾ? ಇದು ಬ್ಯಾಡ್ಗಿ ಮೆಣಸು.
ಅಡಿಗಡೆದು ಜೀರಿಗೆ ಮೆಣಸು.
ಒಟ್ಟು ಖುಷಿ ಅನಿಸ್ತು.
ಇದು ಕೊತ್ತಂಬರಿ ಹಾಕ್ದಿಯಲ್ಲ ನೀನು ಅಂತ. ಇವಾಗ ಬೆಳ್ಳುಳ್ಳಿ ಅಳ್ತೆ ಹೇಳು.
ಬೆಳ್ಳುಳ್ಳಿ 1.5 ಕೆಜಿ ಏಡಿಗೆ ಒಂದು ಗಡ್ಡೆ ಎಷ್ಟಾದ್ರೂ ಹಾಕ್ಬೇಕು.
ಇದಕ್ಕೆ ಇದು ಕೊತ್ತಂಬರಿ.
ಏಡಿ ಕಡಿಯೋಕ್ಕೂ ಹಾಕ್ಬೇಕು ಬೆಳ್ಳುಳ್ಳಿ. ಅದ್ರ ಜೊತೆಗೆ ಸಾಂಬಾರಿಗೂ ಹಾಕ್ಬೇಕು ಬೆಳ್ಳುಳ್ಳಿ.
ಕೊತ್ತಂಬರಿ?
ಹೊಲಸಾಗಲ್ಲ ಅಂತ. ಕೊತ್ತಂಬರಿ ಒಂದು 2 ಟೀ ಸ್ಪೂನ್, 3 ಟೀ ಸ್ಪೂನ್.
ಯಾಕೆ ಇಷ್ಟು ಕಷ್ಟಪಡ್ತಾ ಇದ್ಯಾ ಬೆಳ್ಳುಳ್ಳಿ
ಸ್ವಲ್ಪ ಚಿಕ್ಕದಿದೆ, ಸಿಪ್ಪೆ ಬಿಡ್ತಾ ಇಲ್ಲ.
ಓ.
ಚೂರು ಶುಂಠಿ ಹಾಕೋದು ಬೇಡ, ಶುಂಠಿ ಬೇಡ.
ಶುಂಠಿ ಹಾಕಿದ್ರೆ ಹಾಕು.
ನಾನು
ನಿನ್ ಕೈ ಕೊಡ್ಲ.
ಏನದು?
ಮೆಂತೆ.
ಇವಾಗ ಇದಕ್ಕೆ ಜೀರಿಗೆ ಮೆಣಸು, ಬ್ಯಾಡಗಿ ಮೆಣಸು, ಬೆಳ್ಳುಳ್ಳಿ, ಮೆಂತೆ, ಈರುಳ್ಳಿ ಹಾಕ್ದಾ?
ಈರುಳ್ಳಿ, ಈರುಳ್ಳಿ ಹಾಕ್ಬೇಕು.
ಹಾ, ಕೊತ್ತಂಬರಿ ಇಷ್ಟು ಹಾಕಿದ್ಯಾ? ಹೇಗೆ?
ಇದೆ ನೋಡಿ, ಎಷ್ಟು ಬಂದಿದೆ.
ನಿಂಗೆ ಯಾರು ಕಲ್ಸಿದಮ್ಮ ಇದು ಅಡುಗೆನ? ಎಂತ ಮಾಡಿ ಏಡಿ ಮಾಡೋದು?
ನಾನೇ ಕಲ್ತಿರೋದು ಬಂದ್ಮೇಲೆ.
ಹೌದು.
ಅಮ್ಮ ಮಾಡಿದ್ ಕಲ್ಸಿದಲ್ವಾ? ಅತ್ತೆ ಕಲ್ಸಿದ್ದ?
ನಮ್ಮ ಅತ್ತೆ ಸ್ವಲ್ಪ ಸ್ವಲ್ಪ, ಆಮೇಲೆ ನಾನೇ ಕಲಿತೆ. Own recipe.
ಹೌದಾ? ಓನ್ ರೆಸಿಪಿನ ಎಲ್ಲರೂ ಮಾಡೋ ಥರ ರೆಸಿಪಿ.
ಸ್ಪೂನಲ್ಲೇ ಹಾಕು.
ನಿಮ್ಮ ಕಡೆ ಮಾಡ್ತಿರ್ಲಿಲ್ಲ ಈ ಥರದ್ದು?
ನಮ್ಮ ಕಡೆ ಎಲ್ಲ ಅಗಲು ಅಗಲೇ ಗಂಚಿ ಮಾಡೋದು. ಇಲ್ಲೆಲ್ಲ ಇಡಿನ ಕಡೆ ಸ್ಟಾರ್ಟ್ ಮಾಡೋದು ತೊಳೆದು.
ಏನು ಅಗ್ಲೆ ಕಳ್ಸೋದಂದ್ರೆ?
ಅಗಲು ಗಂಟ್ಸೋದಂದ್ರೆ ಅರ್ಧ ಬಿಡಿಸಿ ಓಪನ್ ಮಾಡಿ ಮಾಡೋದು.
ಹ್ಮ್ ಹ್ಮ್
ನಿಮ್ಮೂರಲ್ಲೆಲ್ಲ?
ನಮ್ಮೂರಲ್ಲೆಲ್ಲ. ಇಲ್ಲೆಲ್ಲ ಇಡಿನೇ ತೊಳೆದ್ಬಿಟ್ಟು,
ಇಡೀ ಏಡಿ ತೊಳೆದ್ಬಿಟ್ಟು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡೋದು.
ಗ್ರೈಂಡ್ ಮಾಡಿ ರಸ ತೆಗಿಯೋದು. ಒಂದು ಸ್ವಲ್ಪ ಟರ್ಮರಿಕ್ ಹಾಕಿದ್ರೆ ಆಯ್ತು.
ಓ, ಟರ್ಮರಿಕ್ ಹಾಕ್ಬೇಕಾ?
ಹ್ಞೂ.
ಯಾಕೆ ಟರ್ಮರಿಕ್?
ಅದು ತುಂಬ ಹೊಲಸಿರುತ್ತಲ್ಲ, ಇದಕ್ಕೂ ಬೇಕು, ಆಮೇಲೆ ಇದಕ್ಕೂ ಬೇಕು, ಅದಕ್ಕೆ ಕಡಿತಾನೆ ಬೇಕು.
ಓ ಮೈ ಗಾಡ್.
ಯಾವ ಲೆವೆಲಿಗೆ ಚೆನ್ನಾಗಾಗುತ್ತೋ ಗೊತ್ತಿಲ್ಲ. ಈ ಕತ್ಲಿದ್ದು ಅಂದ್ಕೊಂಡಲ್ಲ.
ತೆಳ್ಳಗಾದ್ರೂ ಪರವಾಗಿಲ್ವಾ?
ಹಾಂ, ತೆಳ್ಳಗಾದ್ರೆ ಪರವಾಗಿಲ್ಲ. ನಾನ್ ಸ್ವಲ್ಪ ಸ್ವಲ್ಪ ಕಾಯಿ ಹಾಕ್ತಾರೆ ಯಾವಾಗಲ್ಲ. ಹಾಳಾಗುತ್ತೇನೋ, ತುಂಬ ದಿನ ಇಟ್ಟರೆ ಕಾಯಿ ಬೇಡ ಅಲ್ಲ.
ಹೌದು. ಏನು ಮಿಸ್ ಆಗಿತ್ತು ಹಾಕೋದು?
ಕಾಳು ಮೆಣಸು ಹಾಕೋದು ಮಿಸ್ ಆಗಿತ್ತು. ಕಾಳು ಮೆಣಸು ಹಾಕ್ತೆ.
ಇವಾಗ ಹರಿಯುತ್ತೆ.
ಹಾಂ, ಹರಿತದೆ. ಪೂರ್ತಿ ನೈಸ್ ಆಗಿಲ್ಲ. ನಾನಲ್ಲಿ ಕೂತಲ್ಲೇ ಚುರ್ಕಟ್ಟ ಬಿಚ್ಚಿ ಬಿಚ್ಚಿ ಹೋಗ್ತಿದ್ದೆ.
ಮೇಲ್ಗಡೆ ಎಲ್ಲ ಬಂದಿತ್ತಲ್ಲ, ಅಡುಗೆ ಮನೆ ನೋಡ್ದಾ? ಎಷ್ಟು ಕೆಜಿ ಇದೆ ಅದು?
1.5 KG.
Big guys, ಏಡಿ ಗೈಸ್, ಏಡಿ.
ಲಾಲ್ ಎಡಿನೇ ಜಾಸ್ತಿ ಇದಾವೆ. ಅದು ಸ್ವಲ್ಪ
ಓ ಮೈ ಗಾಡ್.
ನೋಡಿ, ಈ ಥರದ್ದೆಲ್ಲ ಏಡಿ ಹಾಕಬಾರ್ದು ಇವನ್ನ. ಇವು ಬಿಡ ಏಡಿ ಇರ್ತಾವಲ್ಲ, ಅವು ಅವು ಹೊಲಸು ಒಂಥರ.
ಯಾಕಂತ? ಈ ಥರ.
ಏಡಿ ಸರಳಾಗುತ್ತೆ ಈ ಥರ ತಿಂದರೆ.
ಈಗ ಆಕ್ಚುಲಿ ಸ್ಮೆಲ್ ಬರ್ತಿದೆ ಹಂಗೆ.
ಹಾಂ.
ಕಾಲಿಗೆಲ್ಲ ಬಂದು ಕಚ್ಚಿದ್ರೆ ಕಷ್ಟ ಮಾರೈತಿ.
ಎಲ್ಲೋಯ್ತು?
ಗೊತ್ತಿಲ್ಲ ಅಲ್ಲ, ನೀನು ಹೋಗ್ತಿದೆ ಅಂದ್ಯಲ್ಲ, ಭಯ ಆಯ್ತು.
ಹ್ಞೂ, ನೋಡು ಈ ಥರದ್ದು.
ಏವ, ಇಲ್ಲೊಂದು ಬಿದ್ದೋಯ್ತು. ನೋಡಲ್ಲ ನೋಡಲ್ಲ, ಅಲ್ಲಿ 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 ನಿನ್ ಕಾಲ ಹತ್ರ ಹೋಯ್ತು, ನಿನ್ ಕಾಲ ಅಲ್ಲಿ, ನಿನ್ ಕಾಲ ಹತ್ರ.
ಎಲ್ಲ ಹಿಡಿತೀವಿ ನಾವು. ಈ ನೀರಿಗೆ ಹಾಕಿದ್ರೆ ಸತ್ತೋಗ್ಬಿಡ್ತವೆ. ಗದ್ದೆ ನೀರಲ್ಲೇ ಜೀವ ಇರೋದವು.
ಪ್ಯಾಶಿಗೆಲ್ಲರೂ ಬಂದು ಕಚ್ಚಾತ್ ಮಗ್ನೆ, ಭಾರಿ ಫಾಸ್ಟ್ ಇರ್ತಾವು. ತಂದ್ಲಾಜಿ ಇದು ದೊಡ್ಲಿಕಾಯಿ. ದುಡ್ಲಿಕಾಯಿ ಬೇಕು ಅಂದ್ನಲ್ಲ ಕುಸುಮಗೆ.
ಅಯ್ಯಯ್ಯೋ ಅಯ್ಯೋ, ನಿಂದು ಕಾಲತ್ರ ಒಂದು ಕೆಳಗಡೆ ಬಿತ್ತು.
ಹೋಯ್ತಾಯ್ತು, ಗೊತ್ತಾಯ್ತು. ಒಂದು ನಿಮಿಷ.
ವಾ.
ಒಂದಕ್ಕೊಂದು ಒಂದಕ್ಕೊಂದು ಅದಕ್ಕೆ ಹಾಕಿದ್ರೆ ಸತ್ತೋಗ್ಬಿಡ್ತವೆ.
ಹಾ, ಅದೇ ಇದ್ರಲ್ಲಿ ಅಂದಾಡ್ತಿಲ್ಲ ಅಲ್ಲ, ಅಲ್ಲೇ ಅಂದಾಡ್ತಿರೋದು.
ಹಾಂ ಹಾಂ ಹಾಂ.
ಅವ್ರಿಗೆ ಎಲ್ಲಿ ಸಿಗುತ್ತೆ ಅಂತ ಇಷ್ಟೊಂದು?
ಗದ್ದೆಯಲ್ಲಿ ಗದ್ದೆಯಲ್ಲಿ.
ಅಮ್ಮ, ಇಲ್ಲೊಂದು ಬಿದ್ದೋಯ್ತು, ಇಲ್ಲೊಂದು ಬಿದ್ದೋಯ್ತು.
ಏನಾಗಲ್ಲ, ಬಿದ್ದೋಗು.
ಅಲ್ಲೋಡಲ್ಲಿ ಇಲ್ಲಿ.
ನಂಗೆ ಹಿಡಿಯಕ್ಕೆ ಗೊತ್ತು ಬಿಡು. ಹೋಯ್, ಎಲ್ಲಾಯ್ತು.
ಅಯ್ಯಯ್ಯೋ. ಓಕೆ ಗೈಸ್, ಇವಾಗ ನಾವು ಮಾಡ್ತಾ ಇದ್ದೀವಿ ಏಡಿ ಸಾರು.
ಅಲ್ಲಿ ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಎಲ್ಲ ಚೂರು ಇರಜ್ಜಿ.
ಪ್ರತಿ ರೌಂಡಿಗೂ ಬೆಳ್ಳುಳ್ಳಿ, ಅರಿಶಿನ ಪುಡಿನಾ, ಸ್ವಲ್ಪ ನೀರು, ಬೆಳ್ಳುಳ್ಳಿ, ಅರಿಶಿನ ಪುಡಿ, ಏಡಿ ಆ್ಯಂಡ್ ನೀರು. ಈ ಥರ ಪ್ರತಿ ಸಲನೂ ಅರಿಶಿನ ಪುಡಿ ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ನೀರು ಹಾಕ್ಕೊಂಡು ರಫ್ ಆಗಿ ಒಂದೇ ಒಂದು ರೌಂಡ್ ಕಟ್ಕೊಂಡ್ಬಿಟ್ಟು ಸೋಸು ಜರಡಿಗೆ ಹಾಕ್ಕೊಳ್ಳಿ. ಈಗ ಏನು ಮಾಡ್ತಾ ಇದೀಯಮ್ಮ?
ಒಂಚೂರು ಸೋಸ್ತಾ ಇದ್ದೀನಿ, ಒಂದು ಚಂಬಲ್ ನೀರು ತಂದು ಕೊಡು.
ಹಾಂ, ಬೇಕಾ?
ಸರಿ.
ಹಾಗೆ ರಫ್ ಆಗಿ ಒಂದು, ಹಾಂ ಹಾಂ, ಒಂದೇ ಒಂದು ಸುತ್ತು.
ಮಾಡಬೇಕು. ನೈಸ್ ಮಾಡಿದರೆ ಓಡೆಲ್ಲ ಹೋಗುತ್ತೆ. ರಫ್ ರಫ್ ಮಾಡಿ ಒಂದೆರಡೇ ಒಂದು ಸುತ್ತು ಕಡ್ದು ಹಿಂಗೆ ಸೋಸ್ಬಿಡ್ಬೇಕು.
ಹಾಂ,
ಸ್ವಲ್ಪ ಓಡೋಡ್ ಹಾಗೆ ಇರಲಿ, ಏನಾಗಲ್ಲ ಅಂತ.
ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡು
ಹಾಂ, ಜಲ್ಸ್ಬೇಕು. 4 ನಿಮಿಷ.
ಮೇಲ್ಗಡೆ ಪಾಟೆಲ್ಲ ಎಸೆಯೋದು ಮತ್ತೆ. ಅಮ್ಮ, ಏನಕ್ಕೆ ಬೀನ್ಸ್ ಹಚ್ಕೊ ಕುತ್ಕೊಂಡಿದ್ಯಾ?
ಅದು ಅದಕ್ಕೆ ತರಕಾರಿಗೆ, ಇದು ಏಡಿ ಸಾರಿಗೆ.
ಇದನ್ನ ಹಾಕ್ತೀಯಾ?
ಹಾಂ, ಇದನ್ನ ಹಾಕಿದ್ರೆ ಚೆನ್ನಾಗಿರುತ್ತೆ.
ತರಕಾರಿ ಜೊತೆ ಹಾಕ್ತಾರಾ?
ಹಾಂ, ತರಕಾರಿ ಇದು ಹಾಕ್ತಾರೆ, ಕಳಲೆ ಹಾಕಿದ್ರೆ ಭಾರಿ ಚೆನ್ನಾಗುತ್ತೆ.
ಹಾಂ.
ಈಗ ಅರ್ಜೆಂಟಿಗೆ ಕಳಲೆ ಇಲ್ಲಲ್ಲ.
ಹೆಚ್ಕೊಂಡಿರೋ ಬೀನ್ಸ್ನ ಒಂದು ಬಾಣಲೆಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಕುದಿಯೋಕೆ ಇಟ್ಟಿದ್ದೀವಿ. ಇದನ್ನು ಬೇಯಿಸ್ಕೋಬೇಕು ಫಸ್ಟು ಬೀನ್ಸ್ನ. ಒಂದ್ಸಲ ಬೀನ್ಸ್ ಬೆಂದಾದಮೇಲೆ ಆಮೇಲೆ ನಾವು ಅದನ್ನು ಎಡಿ ಸಾರಿಗೆ ಮಿಕ್ಸ್ ಮಾಡ್ಕೋತೀವಿ. ಇಲ್ಲಿ ಆವಾಗಲೇ ಕಟ್ಕೊಂಡಿರೋ ಖಾರನ ಇನ್ನೊಂದು ಪಾತ್ರೆಯಲ್ಲಿ ಇಟ್ಟಿದ್ದೀವಿ. ಆಮೇಲೆ ಇವಾಗ ಸೋಸ್ಕೊಂಡಿರೋ ಏಡಿ ರಸನ ಇನ್ನೊಂದು ಪಾತ್ರೆಯಲ್ಲಿ ಇಟ್ಟಿದ್ದೀವಿ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಅದನ್ನು ಸೈಡಿಗೆ ಎತ್ತಿಟ್ಕೋತಾ ಇದ್ದೀವಿ. ಫಸ್ಟು ನಾವಿಲ್ಲಿ ಖಾರ ಏನಿದೆ ಅದನ್ನು ಬಿಸಿಗಿಟ್ಕೊತಾ ಇದ್ದೀವಿ ಒಂದು ಸ್ಟವಲ್ಲಿ. ಇನ್ನೊಂದು ಸ್ಟವಲ್ಲಿ ಆಲ್ರೆಡಿ ಬೀನ್ಸ್ ಬೇಯ್ಕೋತಾ ಇದೆ, ನೀವು ನೋಡ್ಬೋದು ಇಲ್ಲಿ.
ಇವಾಗ ನಾವು ಮಿಕ್ಸ್ ಮಾಡೋಣ ಏಡಿ ರಸನ ಖಾರ ಜೊತೆಗೆ. ಇವಾಗ ಕುದಿಯೋಕೆ ಇಟ್ಕೊಂಡ್ಬಿಟ್ಟು ಇದನ್ನು ತಿರುಗಿಸ್ತಾನೆ ಇರಬೇಕು, ಇಲ್ಲ ಅಂತ ಹೇಳಿದ್ರೆ ಉಕ್ಕು ಹೋಗ್ಬಿಡುತ್ತೆ. ಉಕ್ಕು ಹೋದರೆ ಏಡಿ ಸಾರಿನ ಟೇಸ್ಟ್ ಫುಲ್ ಹೋಗ್ಬಿಡುತ್ತೆ. ಸೊ ಅದಕ್ಕೆ ತಿರ್ಸ್ಕೊತಾನೆ ಇರಬೇಕು. ನೆಕ್ಸ್ಟು ಇದಕ್ಕೆ ನಾವು ಹುಳಿನ ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ಹುಳಿ ಅಂದರೆ ದೊಡ್ಲಿಕಾಯಿ ರಸ. ನೋಡಿ, ಇದೇ ದೊಡ್ಲಿಕಾಯಿ. ಇಲ್ಲಿ ದೊಡ್ಲಿಕಾಯಿ ಹುಳಿ ಸಾಕಾಗಿಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಕಂಚಿ ಹುಳಿನೂ ಹಾಕೋತಾ ಇದ್ದೀವಿ. ಕಂಚಿ ಹುಳಿ ಅಂತ ನೀವು ಗೂಗಲ್ ಮಾಡಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇದನ್ನು ಹಳ್ಳಿ ಕಡೆ ಎಲ್ಲ ಸ್ವಲ್ಪ ಮಾಡಿ ನಾವು ಸ್ಟೋರ್ ಮಾಡಿ ಇಟ್ಕೋತೀವಿ. ಇವಾಗ ಏಡಿ ಸಾರಿಗೆ ಫೈನಲ್ ಟಚಪ್ ಅಂದರೆ ಒಗ್ಗರಣೆ. ಅದಕ್ಕೆ ಒಂದು ಬಾಣಲಿಗೆ ಫಸ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಂಡು ನಾನು ಅದನ್ನು ಒಂದು ಸ್ವಲ್ಪ ಬಿಸಿ ಆಗಕ್ಕೆ ಬಿಟ್ಟಿದ್ದೀನಿ. ಈ ಸೈಡು ಎಡಿ ಸಾರು ಕುದೀತಾ ಇದೆ. ಬೆಳ್ಳುಳ್ಳಿನ ಜಜ್ಕೊಂಡು ಈ ಎಣ್ಣೆಗೆ ಹಾಕಿದ್ರಾಯ್ತು. ಒಗ್ಗರಣೆ ತುಂಬ ಸಿಂಪಲ್. ಎಣ್ಣೆ ಆ್ಯಂಡ್ ಬೆಳ್ಳುಳ್ಳಿ ಇದು ಎರಡೇ ಕಾಂಬಿನೇಷನಲ್ಲಿರುತ್ತೆ. ಈಗ ಬೆಳ್ಳುಳ್ಳಿ ಸ್ವಲ್ಪ ಕೆಂಪಾಗೋ ತನಕ ನಾವು ಫ್ರೈ ಮಾಡ್ಕೋಬೇಕು.
5 kg.
ಇವಾಗ ನೋಡಿ, ಬೆಳ್ಳುಳ್ಳಿ ಎಷ್ಟು ಕೆಂಪಗಾಗಿ ರೆಡಿಯಾಗಿದೆ ಒಗ್ಗರಣೆ ಹಾಕೋಕ್ಕೆ. ಸೊ ನಾವು ಇದನ್ನು ಎತ್ತಿ ಒಂದು ಮುಚ್ಚೋಕ್ಕೆ ಲಿಡ್ನ ಕೂಡ ರೆಡಿ ಮಾಡಿ ಇಟ್ಕೊಳ್ಳಿ. ಹಾಕಿದ ತಕ್ಷಣ ಮುಚ್ಚಿಬಿಡಬೇಕು, ಯಾಕಂದರೆ ಬೆಳ್ಳುಳ್ಳಿ ಸ್ಮೆಲ್ಲು ಪಾತ್ರೆಯಿಂದ ಹೊರಗಡೆ ಹೋಗಬಾರ್ದು. ಸ್ವಲ್ಪ ಹೊತ್ತು ಆದಮೇಲೆ ಆ ಲಿಡ್ಡನ್ನೆಲ್ಲ ಓಪನ್ ಮಾಡಿ ಏನೇನು ಉಳಿದಿದೆ ಪಾತ್ರೆಯಲ್ಲಿ ಅದನ್ನೆಲ್ಲನೂ ಅದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ.
ಸಾರು ಅದಕ್ಕೆ ಹಾಕಿ ಅಲ್ಲಾಡ್ಸ. ಮತ್ತೆ ತೊಳಿಬೇಕಲ್ಲ.
ಗೈಸ್, ನಮ್ಮಮ್ಮ ರೌಂಡ್ ಬಿಳಿ ಕಲ್ಲು ತೊಗೊಬರಕ್ಕೆ ಹೇಳಿದ್ದಾರೆ ಏಡಿ ಸಾರಿಗೆ ಹಾಕಕ್ಕಂತೆ. ಅದನ್ನು ತಿನ್ನಲ್ಲ, ಬಟ್ ಅದೇನೋ ಅದನ್ನು ಹಾಕಿದ್ರೆ ಹೊಲ್ಸು ಹೋಗುತ್ತೆ ಅಂತ ಇವ್ರದ್ದೊಂದು ನಂಬಿಕೆ. ಸೊ ನನ್ನನ್ನು ಕಳಿಸಿದ್ದಾರೆ ಬಿಳೆ ಕಲ್ಲು ತರೋಕ್ಕೆ. ನಾನು ಹುಡುಕ್ತಾ ಇದ್ದೀನಿ, ನನಗೆಲ್ಲೂ ಕಾಣಿಸ್ತಿಲ್ಲ ಬಿಳೆ ಕಲ್ಲು. ಅದು ರೌಂಡ್ ಬಿಳೆ ಕಲ್ಲು ಎಲ್ಲಿಂದ ತರೋಣ? ಕಲ್ಲುಗಳಾದರೂ ನೋಡಿ, ಇಲ್ಲೆಲ್ಲ ಕಲ್ಲಿದೆ, ಇವೆಲ್ಲ ಕಲ್ಲುಗಳೇ. ಆದರೆ ಬಿಳಿ ಕಲ್ಲು ಬೇಕಂತೆ, ರೌಂಡ್ ಇರಬೇಕಂತೆ. ನೋಡಿ, ಇಲ್ಲೊಂದು ಬಿಳೆ ಕಲ್ಲಿದೆ. ಬಿಳೆ ಅಲ್ವಾ ಇದು? ಅದು ರೌಂಡ್ ಇಲ್ಲ. ನೋಡೋಣ ಎಲ್ಲಿ ಸಿಗುತ್ತೆ ಅಂತ. ಎಲ್ಲಿ ಸಿಗುತ್ತೆ ರೌಂಡ್ ಬಿಳಿ ಕಲ್ಲು? ಇಷ್ಟು ಕಲ್ಲು ಸಿಕ್ಕಿದೆ ನನಗೆ. ಅದರಲ್ಲಿ ಇದು ಒಂದು ಸ್ವಲ್ಪ ಚೆನ್ನಾಗಿದೆ, ಮತ್ತು ಇದೆಲ್ಲ ಓಕೆ ಓಕೆ ಇದೆ. ನೋಡೋಣ ನಮ್ಮಮ್ಮ ಯಾವುದನ್ನು ಸೆಲೆಕ್ಟ್ ಮಾಡ್ತಾರೆ ಅಂತ. ಬನ್ನಿ.
ಇದೆಲ್ಲ ಜಲ್ಲಿನೇ ಅಲ್ಲ ನಿಶಾ. ಇದಿರಲಿ, ಒಂಚೂರು ತೊಳೆ ಚೆಂದ ಮಾಡಿ.
ಸಿ, ನಮ್ಮಮ್ಮ ಇದನ್ನೇ ಸೆಲೆಕ್ಟ್ ಮಾಡಿದ್ರು. ನೋಡಿ ಗೈಸ್, ಕುದಿತಾ ಇತ್ತಲ್ವಾ, ಅದಕ್ಕೆ ಏನು ಬೀನ್ಸ್ ನಾವು ಕುದಿಯೋಕೆ ಇಟ್ಟಿದ್ವಿ ಅದನ್ನು ಸಮೇತ ಹಾಕಿ ಇವಾಗ ಇದು ಗಟ್ಟಿ ಆಗೋ ತನಕ ಕುದಿಸ್ಕೋಬೇಕು.
ನಾವು ತೊಳೆದಿರೋ ಕಲ್ಲನ್ನು ಗ್ಯಾಸಲ್ಲಿಟ್ಟು ಬಿಸಿ ಮಾಡ್ಕೋತಾ ಇದ್ದೀವಿ. ಯಾಕೆ ಅಂತ ಇವಾಗ ನಮಗೆ ಗೊತ್ತಾಗುತ್ತೆ. ಈ ಬಿಸಿಯಾಗಿರೋ ಕಲ್ಲನ್ನ ನಾವು ತೊಗೊಂಡು ಹೋಗ್ಬಿಟ್ಟು ಸಾರಿಗೆ ಹಾಕ್ತಾ ಇದ್ದೀವಿ. ಸಾರಿಗೆ ಅಂದರೆ ಡೈರೆಕ್ಟಾಗಿ ಸಾರಿಗೆ ಹಾಕ್ತಾ ಇಲ್ಲ, ಸಾರಲ್ಲಿ ಸ್ವಲ್ಪ ಮುಳುಗಿಸ್ತಾ ಇದ್ದೀವಿ. ಇದು ಯಾಕೆ ಅಂತ ಹೇಳಿದ್ರೆ ಏಡಿಲಿ ಹೊಲ್ಸಿರುತ್ತಲ್ವ, ಅದು ಹೋಗಲಿ ಅನ್ನೋಕ್ಕೋಸ್ಕರ ಇದನ್ನು ಮಾಡ್ತಾರೆ. ಇದು ಇಲ್ಲಿಯವರ ಒಂದು ನಂಬಿಕೆ.
ಗಾಯ್ಸ್, ನಿನ್ನೆ ಏಡಿ ಸಾರು ಮಾಡಿದ್ದೀವಿ ನೋಡಿ, ನಮ್ಮ ಏಡಿ ಸಾರಿದೆ ಇಲ್ಲಿ. ಆ್ಯಂಡ್ then ಇವತ್ತು ಮಾಡ್ಕೊತಾ ಇದ್ದೀನಿ ರೊಟ್ಟಿ. ಮಾಡ್ಕೊತಿಲ್ಲ, ಅಮ್ಮ ಮಾಡಿಟ್ಟಿದ್ದಾರೆ, ನಾನು ಬಿಸಿ ಮಾಡ್ಕೋತಾ ಇದ್ದೀನಿ ತಿನ್ನೋಕ್ಕೋಸ್ಕರ. ಜಾಸ್ತಿ ಸುಟ್ಟಾಕೋಬಿಟ್ಟೆ ರೊಟ್ಟಿನ ಕಾಯಿಸ್ಕೊತೀನಂತ ಹೋಗಿ, ಎಕ್ಸೈಟ್ಮೆಂಟ್ ಜಾಸ್ತಿ ಆಗಿ. ನಾವು ಏಡಿ ಸಾರನ್ನ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಬಿಟ್ಟಿದ್ದಾರೆ ಅಮ್ಮ. ಅಂದರೆ ಸ್ವಲ್ಪ ಹುಳಿ ಖಾರ ಉಪ್ಪು ಜಾಸ್ತಿ ಇರುತ್ತಲ್ವ. ಬೀನ್ಸ್ ಹಾಕಿದ್ದಾರೆ ನೋಡಿ, ನಾನು ನಿನ್ನೆ ತೋರಿಸಿದ್ದೆ ಅಲ್ವಾ ಮಾಡಬೇಕಾದ್ರೆ. ಇದು ಏಡಿ ಸಾರಲ್ಲಿ. ನೆಕ್ಸ್ಟ್ ನಾವು ತೊಗೊಳೋಣ ನಮ್ಮ ರೊಟ್ಟಿನ, because ನಂಜಿರುತ್ತಲ್ವಾ. ತುಪ್ಪ, ಆಹಾ ಆಹಾ ಹಾ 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 ಆಹಾ ಹಾ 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 ಥರ ಫೀಲ್ ಆಗ್ತದೆ. ಯಾ, this is my ರೊಟ್ಟಿ ತುಪ್ಪ ಏಡಿ ಸಾರು. ನೋಡಿ ಗಾಯ್ಸ್, ಓಕೆನಾ, ತಿಂತಾ ಇದ್ದೀನಿ. ನಾನು ಫಸ್ಟ್ ಬೈಟ್ ತೊಗೊತಾ ಇದ್ದೀನಿ, ನೋಡೋಣ. ಖಾರ ಖಾರವಾಗಿ
ಏನು ಚೆನ್ನಾಗಿದೆ ಅಂದರೆ, ಒಂದು ವರ್ಷ ಆಗಿತ್ತು ನಾನು ಏಡಿ ಸಾರು ತಿಂದಲೆ. ಕಳ್ದೋಗ್ಬಿಡ್ಬೇಕು ಹಂಗಿದೆ. ಈಗಲೇ ಕಣ್ಣಲ್ಲಿ ನೀರೆಲ್ಲ ಬರೋಕ್ಕೆ ಶುರು ಆಗುತ್ತೆ. ಖಾರ ಖಾರ, ಹುಳಿ ಹುಳಿ. ಹಾಗೆ ನೀವು ಅನ್ಕೋಬೋದು ಏನು ಬೀನ್ಸ್ ಎಲ್ಲ ಹಾಕೊತಾರೆ ಏಡಿ ಸಾರಿಗೆ ಅಂತ. ಏಡಿ ಅಂದರೆ crab ಗೊತ್ತಲ್ಲ, ಬೀನ್ಸು ಕಳಲೆ ಅಂತ ಬರುತ್ತೆ. ಬೀನ್ಸು ಕಳಲೆ ಎಲ್ಲ ಸಖತ್ತಾಗುತ್ತೆ. ನಾನು ಮೀನಿಗೂ ಹಾಕ್ತೀನಿ.
ನಿಮ್ಗೆ ರೆಸಿಪಿ ಹೆಂಗೋ ನಾನು ಆಲ್ರೆಡಿ ಫುಲ್ ನೀಟಾಗಿ ಎಲ್ಲನೂ ಹೇಳಿದ್ದೀನಿ. ಈವನ್ ಕಲ್ಲನ್ನು ಬಿಸಿ ಮಾಡಿ ಹಾಕೋದ್ರಿಂದ ತುಂಬ ನನಗೂ ಹೊಸದದು ಎಲ್ಲ ಹೇಳಿದ್ದೀನಿ. ನೋಡಿ, ಹೋಗ್ಬಿಟ್ಟು ವಿಡಿಯೋ ನೋಡಿ, ರೆಡಿ ಸಾರು ಮಾಡ್ಕೊಡ್ತೀನಿ.
ಈಸಿಯಾಗಿ ಯೇಡಿ ಸಾರು ಹೆಂಗೆ ಮಾಡೋದು ಅಂತ ನಮ್ಮಮ್ಮ ಹೇಳ್ಕೊಟ್ಟಿದ್ದಾರೆ ಎಲ್ಲರಿಗೂ. ನಾನು ರೆಕಾರ್ಡ್ ಮಾಡಿದ್ದೀನಿ. ನಮ್ಮ ಅಮ್ಮಂಗೆ ನನ್ನ ರೆಸಿಪಿ, ನನ್ನ ರೆಸಿಪಿ ಅಂತ ಇದ್ರು. ನಾನೆಲ್ಲ ರೆಕಾರ್ಡ್ ಮಾಡಾಕಿದ್ದೀನಿ. So go enjoy. I enjoy my breakfast. So thank you for watching. ನಾನು ನನ್ನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೊಂದು ವ್ಲಾಗ್ ಜೊತೆಗೆ ಮತ್ತೆ ಮೀಟ್ ಮಾಡೋಣ. Please like, share, comment, subscribe. Thank you so much for watching. Bye bye.